BPL card ಮತ್ತು APL card ಅಂತ ಎರಡಿತ್ತು. BPL ಅಂದರೆ ಬಿಲೋ ಪಾವರ್ಟಿ ಲೆವೆಲ್ ಅನ್ನುವಂಥ ಒಂದು ಕಾರ್ಡ್ಗಳಿತ್ತು. ಅದನ್ನು ಈಗ ಕೋಟಿ ಕೋಟಿ ಆಸ್ತಿ ಹೊಂದಿರುವಂಥವ್ರು ಕೂಡ ಹೊಂದಿದ್ದಾರೆ, ಅಕ್ರಮವಾಗಿ BPL card ಇಟ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದ್ದ ಹಾಗೆ ಇದೀಗ ಅಕ್ರಮ BPL ಕಾರ್ಡ್ದಾರರಿಗೆ ಬಿಗ್ ಶಾಕ್ ಎದುರಾಗ್ತಾ ಇದೆ. ಬರೋಬ್ಬರಿ 8 ಲಕ್ಷ BPL ಕಾರ್ಡ್ಗಳು ಅನರ್ಹವಾಗ್ತವ. ಇಂದೇ ಅನರ್ಹ BPL card ರದ್ದು ಭವಿಷ್ಯ ನಿರ್ಧಾರ ಆಗಲಿಕ್ಕಿದೆ. 8 ಲಕ್ಷ BPL ರದ್ದು ಮಾಡಲು ಸರ್ಕಾರ ತಯಾರಿ ನಡೆಸ್ತಾ ಇದೆ. 12,68,097 ಅಕ್ರಮ BPL ಕಾರ್ಡ್ಗಳಿರೋದು ಪತ್ತೆಯಾಗಿದೆ. ಈ ಪೈಕಿ 8 ಲಕ್ಷ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡುವಂತಹ ಸಾಧ್ಯತೆ ಇದೆ. BPL card ಸಮಸ್ಯೆ ಪರಿಹಾರಕ್ಕೆ ಇವತ್ತು ಮೀಟಿಂಗ್ ಆಗ್ತಾ ಇದೆ. BPL card ಸಮಸ್ಯೆ ಪರಿಹಾರಕ್ಕೆ ಸೆಕ್ರೆಟರಿ ಮೀಟಿಂಗ್ ಕರೆದಿದ್ದಾರೆ. ಆಹಾರ ಸಚಿವ ಮುನಿಯಪ್ಪ ನೇತೃತ್ವದಲ್ಲಿ ಮೀಟಿಂಗ್ ಆಗ್ತಾ ಇದೆ. ಬರೋಬ್ಬರಿ 8 ಲಕ್ಷ ಅಕ್ರಮ BPL ಕಾರ್ಡ್ಗಳು ರದ್ದಾಗುವಂತಹ ಸಾಧ್ಯತೆ ಇದೆ. ಆ ನಿರ್ಧಾರವನ್ನ ಇವತ್ತು ಕೈಗೊಳ್ಳುತ್ತಾ ಇದ್ದಾರೆ ಆಹಾರ ಸಚಿವರು. ಅವರ ನೇತೃತ್ವದಲ್ಲೇ ಒಂದು ಮಹತ್ವದ ಮೀಟಿಂಗ್ ಕರೆದಿದ್ದಾರೆ ಸೆಕ್ರೆಟರಿ ಸೇರಿದಂತೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, BPL card ಅಂದ್ರೇನೆ ಬಿಲೋ ಪಾವರ್ಟಿ ಲೈನ್ ಅಂತ. ಇದು ಬಡವರ ಹೊರತು ಕೋಟಿ ಕೋಟಿ ಇಟ್ಕೊಂಡಿರುವಂತಹ ಶ್ರೀಮಂತರೇ ಅಕ್ರಮವಾಗಿ ಇಟ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಮೇರೆಗೆ 8 ಲಕ್ಷ ಅಕ್ರಮ BPL card ರದ್ದಾಗುವಂತಹ ಸಾಧ್ಯತೆ ಇದೆ. ಈ ಕ್ಷಣಕ್ಕೆ ಮೀಟಿಂಗ್ ಕೂಡ ಕರೆದಿರುವಂಥದ್ದು ಆಹಾರ ಸಚಿವರು. ಏನೆಲ್ಲ ಆಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ಖಂಡಿತ ರಾಜ್ಯದಲ್ಲಿ ಪ್ರಮುಖವಾಗಿ BPL ಮಟ್ಟದಲ್ಲಿ ಯಾರೆಲ್ಲ ಅಕ್ರಮ ಎಸಗಿದ್ದಾರೆ, ಯಾರೆಲ್ಲ BPL ಅರ್ಹತೆ ಇಲ್ಲದೆ ಇರುವವರು ಕೂಡ BPL card ಅನ್ನು ಹೊಂದಿದ್ದಾರೆ, ಅಂತವ್ರನ್ನ ಪತ್ತೆ ಮಾಡಿ BPL card ಅನ್ನ ರದ್ದು ಮಾಡುವಂತ ಒಂದು ಕ್ರಮಕ್ಕೆ ಇದೀಗ ರಾಜ್ಯ ಸರ್ಕಾರಕ್ಕೆ ಹಾಕಿರಬಹುದು. ಈ ಕಳೆದ ತಿಂಗಳಿನಲ್ಲಿ ಈ ಒಂದು ಕ್ರಮಕ್ಕೆ ರಾಜ್ಯ ಸರ್ಕಾರದಿಂದ ತ್ವರಿತಗತಿಯಲ್ಲಿ ಯಾರೆಲ್ಲ ಅಕ್ರಮವಾಗಿ BPL card ಅನ್ನು ಹೊಂದಿದ್ದಾರೆ ಅವರಿಗೆ ಅವ್ರಿಗೆ ಒಂದಷ್ಟು ಕಾನೂನು ಬಾಹಿರವಾಗಿ ಒಂದಷ್ಟು ಸರ್ಕಾರದ ಒಂದು ಕ್ರಮದಿಂದ ಅವ್ರನ್ನ ಪತ್ತೆ ಹಚ್ಚಿ ಅದನ್ನ ಮುಟ್ಟುಗೋಲು ಹಾಕಿಕೊಳ್ಳುವಂತ ಒಂದಷ್ಟು ಪ್ರಯತ್ನಕ್ಕೆ ಸರ್ಕಾರ ಈಗಾಗಲೇ ಜಾರಿ ಮಾಡಿದೆ. ಇಂದು KH Muniyappa ಅವರ ನೇತೃತ್ವದಲ್ಲಿ ಸರ್ಕಾರದ ಇಲಾಖೆ ಅಧಿಕಾರಿಗಳೊಂದಿಗೆ ಸಭೆಯನ್ನ ಮಾಡ್ತಾರೆ. ಆ ಸಭೆಯಲ್ಲಿ ಈ ಒಂದು BPL ಅನರ್ಹತೆ ಇರುವಂತ BPL ಕಾರ್ಡ್ನ ಯಾವ ರೀತಿ ಮುಟ್ಟುಗೋಲು ಹಾಕಿಕೊಳ್ಳಬೇಕು, ಜೊತೆಗೆ ಅಂತವರ ವಿರುದ್ಧ ಯಾವ ರೀತಿ ಕ್ರಮಗಳನ್ನ ತೆಗೆದುಕೊಳ್ಬೇಕಂತ ಮಾಹಿತಿಗಳನ್ನ ಹಿರಿಯ ಅಧಿಕಾರಿಗಳ ಜೊತೆ ಸಭೆಯನ್ನ ಮಾಡ್ತಾರೆ. ಅದಾದ ನಂತರ KH Muniyappa ಅವರು ಇಂದು ಅಥವಾ ನಾಳೆ ಸುದ್ದಿಗೋಷ್ಠಿ ನಡೆಸುವಂತ ಒಂದು ಸಾಧ್ಯತೆ ಇದೆ. ಸುಮಾರು ರಾಜ್ಯದಲ್ಲಿ 12 ಲಕ್ಷ ಹೆಚ್ಚಿಗೂ ರಾಜ್ಯದಲ್ಲಿ BPL card ಇದೆ. ಅದರಲ್ಲಿ ಸುಮಾರು 8 ಲಕ್ಷಕ್ಕೂ ಕೂಡ ಅಂದ್ರೆ ಈ ಸರ್ಕಾರಿ ಹುದ್ದೆನಲ್ಲಿ ಇರುವವರು ಕೂಡ BPL card ಹೊಂದಿರ್ತಾರೆ, ಸ್ವಂತ ಕಾರುಗಳನ್ನು ಹೊಂದಿರುವವರು ಕೂಡ BPL card ಹೊಂದಿರ್ತಾರೆ. ಅಂತವ್ರನ್ನ ಪತ್ತೆ ಹಚ್ಚಿ BPL card ನ ಏನು ಅರ್ಹತೆ ಇರೋರಿಗೆ ಕೊಡುವಂತ ಒಂದು ನಿಟ್ಟಿನಲ್ಲಿ ಇದೀಗ ರಾಜ್ಯ ಸರ್ಕಾರ ಮುಂದಾಗಿದೆ. ಇದು ಎಷ್ಟರ ಮಟ್ಟಿಗೆ ಸಫಲ ಆಗುತ್ತೆ ಅನ್ನೋದು ಕೂಡ ಕಾದು ನೋಡ್ಬೇಕಾಗುತ್ತೆ. ಯಾಕಂತಂದ್ರೆ ಹಿಂದೆ ಕೂಡ ರಾಜ್ಯ ಸರ್ಕಾರ ಇದೇ ಒಂದು BPL ಕಾರ್ಡ್ನ ಅನರ್ಹತೆ ಇರುವಂತ ಒಂದು ಕ್ರಮಕ್ಕೆ ಕೈ ಹಾಕಿತ್ತು. ಆಗ್ಲೂ ಕೂಡ ಒಂದಷ್ಟು ಅನರ್ಹತೆ ಇರುವಂತ BPL card ಕೂಡ ಪತ್ತೆಯಾಗಿತ್ತು. ಈಗ ಮತ್ತೆ ರಾಜ್ಯ ಸರ್ಕಾರ ಅನರ್ಹತೆ ಇರುವಂತ ಒಂದು BPL ಕಾರ್ಡ್ಗೆ ಹುಡುಕಿ ಅಂತವರನ್ನ ಮುಟ್ಟುಗೋಲು ಹಾಕಿಕೊಳ್ಳುವಂತ ಒಂದು ಕೆಲಸಕ್ಕೆ ಕೈ ಹಾಕಿದೆ. ಇದು ಎಷ್ಟರ ಮಟ್ಟಿಗೆ ಈಗ ಸಫಲ ಆಗುತ್ತೆ? ಯಾಕಂತಂದ್ರೆ ಸುಮಾರು 8 ಲಕ್ಷಕ್ಕೂ ಹೆಚ್ಚಿನ ಅನರ್ಹತೆ ಇರುವಂತ BPL card ಪ್ರಸ್ತುತ ಇದೆ ಅಂತ ಒಂದು ಮಾಹಿತಿ ಬೆಳಕಿಗೆ ಬಂದಿರೋದ್ರಿಂದ ಇದು ಎಷ್ಟರ ಮಟ್ಟಿಗೆ ಅಧಿಕಾರಿಗಳು ಜೊತೆಗೆ KH Muniyappa ಅವರು ಈ ಒಂದು ಸವಾಲನ್ನ ಮೆಟ್ಟಿ ನಿಂತಿ ಅರ್ಹತೆ ಇರುವಂತ BPL ಅವ್ರಿಗೆ ಮುಟ್ಟಿಸುವಂತ ಒಂದು ಕೆಲಸ ಆಗುತ್ತೆ ಅನ್ನೋದು ಕೂಡ ಸದ್ಯಕ್ಕೆ ಕಾದ್ ನೋಡ್ಬೇಕಾಗುತ್ತೆ Santosh.
Yes, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ.